ಇವಾಗಷ್ಟೇ ನೀವು ಕಾಲೇಜ್ ಮುಗಿಸಿ ಇಂಟರ್ವ್ಯೂಗೆಲ್ಲ ಹೋಗಿರ್ತೀರಾ. ಇಂಟರ್ವ್ಯೂಗೆ ಹೋದಾಗ ನಾರ್ಮಲ್ ಆಗಿ ನಿಮಗೆ ನೀವು ಓದಿರೋದ್ರ ಬಗ್ಗೆ ಕ್ವಶನ್ಗಳನ್ನ ಕೇಳ್ತಾರೆ. ಅದ್ರ ಜೊತೆಗೆ ನಿಮಗೆ ಮುಖ್ಯವಾಗಿ ಎಕ್ಸೆಲ್ ಗೊತ್ತಿದೆಯಾ ಅಂತ ಕೇಳ್ತಾರೆ. ನೀವು ಮೇ ಬಿ ಕಾಲೇಜಲ್ಲಿ ಓದಬೇಕಾದ್ರೆ ಕ್ಲಾಸ್ಗಳಿಗೆಲ್ಲ ಹೋಗ್ತಿರ್ತೀರಾ, ಎಕ್ಸೆಲ್ ಆಗಿರ್ಬೋದು, ಬೇಸಿಕ್ ಕಂಪ್ಯೂಟರ್ ಅಂತ ಹೇಳ್ಕೊಡ್ತಾರೆ. ಅಲ್ಲೆಲ್ಲ ಹೋದಾಗ ನಿಮ್ಗೆ ಹೇಳ್ಕೊಟ್ಟಿರ್ತಾರೆ. ಆದರೆ ನೀವೇನು ಕಲ್ತಿರ್ತೀರಾ ಅದು ಕೆಲ್ಸಕ್ಕೆ ಬಂದಾಗ ಅದು ಉಪಯೋಗಕ್ಕೆ ಬರುತ್ತಾ ಅಂತ ಒಂದು ಪ್ರಶ್ನೆ. ಅಲ್ಲಿ ಬಂದರೆ ಖಂಡಿತವಾಗಿಯೂ ನೀವೇನು ಕಲ್ತಿರ್ತೀರಾ ಅಲ್ಲಿಗೂ ಅಲ್ಲಿಗೂ ತುಂಬಾನೇ ವ್ಯತ್ಯಾಸ ಇರುತ್ತೆ. ಸೊ ಎಕ್ಸೆಲ್ ಬಗ್ಗೆ, ಎಕ್ಸೆಲ್ ನಿಜವಾಗ್ಲೂ ನೀವು ಕಾಲೇಜ್ ಹುಡುಗರಾಗಿರ್ಬೋದು, ಯಾರು ಕೆಲ್ಸಕ್ಕೆ ಹೋದ್ರೆ ಮುಖ್ಯವಾಗಿ ಯಾವುದೇ ಇಂಡಸ್ಟ್ರಿಗೆ ಹೋಗಿರ್ಬೋದು, ನೀವು ಒಂದು ಕಾರ್ಪೊರೇಟು, IT sector ಎಲ್ಲೇ ಹೋದ್ರೂ ಈ ಎಕ್ಸೆಲ್ ಯಾವುದೇ ಫೀಲ್ಡ್ ಹೋಗಿ, not only ಇವಾಗ ಅಕೌಂಟ್ಸು, ಫಿನಾನ್ಸು ಡಿಪಾರ್ಟ್ಮೆಂಟ್ಗೆ ಹೋದ್ರು ಅಷ್ಟೇ, HRಗೆ ಹೋದ್ರು ಅಷ್ಟೇ, ನೀವು ಯಾವುದೇ ಹೋಗಿ ಇಂಜಿನಿಯರಿಂಗ್ ಪ್ರತಿಯೊಂದು ಡಿಪಾರ್ಟ್ಮೆಂಟಲ್ಲೂ ಎಕ್ಸೆಲ್ ತುಂಬಾನೇ ಉಪಯೋಗಕ್ಕೆ ಬರುತ್ತೆ. ಮೇ ಬಿ ನೀವು ಎಲ್ಲ ಕಡೆ ಕ್ಲಾಸ್ಗೆ ಹೋಗಿರ್ತೀರಾ, ಕೆಲವೊಬ್ರಿಗೆ ಕ್ಲಾಸಲ್ಲಿ ನಾರ್ಮಲ್ ಬೇಸಿಕ್ ಅಷ್ಟೇ ಹೇಳ್ಕೊಟ್ಟಿರ್ತಾರೆ. ಇವತ್ತಿಂದ ನಿಮಗೆ ಎಕ್ಸೆಲ್ ಬಗ್ಗೆ ಹೇಳ್ಕೊಳ್ಳೋಣ ಅಂತ, ಅದು ಕನ್ನಡದಲ್ಲಿ ಇದೇ ಫಸ್ಟ್ ಟೈಮು ಅಂದರೆ ನಮ್ಮ ಚಾನಲಲ್ಲಿ ನಮ್ಮ ಕಡೆಯಿಂದ ನಿಮಗೆ ಕನ್ನಡದಲ್ಲಿ ಇನ್ಮೇಲೆ ಎಕ್ಸೆಲ್ ಬಗ್ಗೆ ಯಾವುದೇ ಡೌಟ್ಸ್ ಇದ್ರೂ ನಾವು ಕ್ಲಾರಿಫೈ ಮಾಡ್ಕೊಡ್ತೀವಿ ನಿಮಗೆ. ಬನ್ನಿ, ಫಸ್ಟ್ ಡೇ ಇವತ್ತು ಎಕ್ಸೆಲ್ ನಿಮಗೆ ಮುಖ್ಯವಾಗಿ ಎಕ್ಸೆಲಲ್ಲಿ ಎಕ್ಸೆಲ್ ಫಾರ್ಮುಲಾಗಳ ಮೇಲೇ ಎಕ್ಸೆಲ್ ವರ್ಕ್ ಆಗುವಂಥದ್ದು. ಸೊ ಇವತ್ತು ನಾನು ನಿಮಗೆ ಯೂಸ್ಫುಲ್ ಆಗುವಂಥ ಒಂದು 10 ಫಾರ್ಮುಲಾಗಳನ್ನ ಹೇಳ್ಕೊಡ್ತೀನಿ. ಅದು ಎಲ್ಲ ಕಡೆನೂ ನಿಮ್ಗೆ ಯೂಸ್ಫುಲ್ ಆಗುತ್ತೆ. ಬನ್ನಿ, ಯಾವ್ಯಾವ ಫಾರ್ಮುಲಾ ಅಂತ ನಿಮ್ಗೆ ಹೇಳ್ತೀನಿ ಇವಾಗ. ಬೇಸಿಕ್ಲಿ ನೀವು ಒಂದು ಎಕ್ಸೆಲ್ನ ಓಪನ್ ಮಾಡಿದ ತಕ್ಷಣ ನಾರ್ಮಲ್ ಆಗಿ ಈ ಸ್ಕ್ರೀನ್ ಓಪನ್ ಆಗುತ್ತೆ ಎಕ್ಸೆಲ್. ಇದನ್ನ ಸ್ಪ್ರೆಡ್ ಶೀಟ್ ಅಂತ ಹೇಳ್ತಾರೆ. ನಾರ್ಮಲ್ ಆಗಿ ಇದ್ರಲ್ಲಿ ಡಿಫಾಲ್ಟ್ ಆಗಿ ನಿಮಗೆ ಈ 3 ಶೀಟ್ಸ್ ಓಪನ್ ಆಗುತ್ತೆ, ಶೀಟ್ 1, ಶೀಟ್ 2, ಶೀಟ್ 3. ಇಲ್ಲಿ ಸ್ಪ್ರೆಡ್ ಶೀಟ್ ಅಂತ ಹೇಳ್ತಾರೆ. ಸೊ ಇಲ್ಲಿ ಬರುತ್ತಲ್ಲ ನೋಡಿ, ಇವಾಗ ಏನ್ ಸೆಲೆಕ್ಟ್ ಆಗಿದೆಯಲ್ಲ ಇದೆಲ್ಲ, ಇದನ್ನ ರೋ ಅಂತ ಕರಿತೀವಿ. ಇದನ್ನ ಇಲ್ಲಿ ಮೇಲ್ಗಡೆ ಇವಾಗ ಸೆಲೆಕ್ಟ್ ಮಾಡ್ತಿದ್ದೀನಲ್ಲ, ಇದನ್ನ ಕಾಲಮ್ ಅಂತ ಕರಿತೀವಿ. ಇಲ್ಲಿ ಪರ್ಟಿಕ್ಯುಲರ್ ಆಗಿ ಈ ಸೆಲ್, ಇದನ್ನ ಸೆಲ್ ಅಂತ, ಪ್ರತಿಯೊಂದು ಸೆಲ್ಲಿಗೂ ಅಡ್ರೆಸ್ ಇರುತ್ತೆ. ಇವಾಗ ನಿಮ್ಮ ಮನೆಗೆ ಅಡ್ರೆಸ್ ಹೇಗಿರುತ್ತೋ ಅದಕ್ಕೆ ಇವಾಗ ಫಾರ್ ಎಕ್ಸಾಂಪಲ್ ಈ ಸೆಲ್ಲಿಗೆ ಏನಪ್ಪ ಅಡ್ರೆಸ್ ಅಂದ್ರೆ, ನಾವು ರೋ ಮತ್ತೆ ಕಾಲಮ್ನ ನೋಡ್ಬೇಕಾಗತ್ತೆ. ಕಾಲಮ್ 7 ಅಂತ, ರೋ 7 ಅಂತ ಇದೆ, ಕಾಲಮ್ H ಅಂತ ಇದೆ. ಸೊ ಈ ಸೆಲ್ನ ಅಡ್ರೆಸ್ ಬಂದ್ಬಿಟ್ಟು H7 ಅಂತ. ಸೊ ಅದೇ ರೀತಿ ಇದನ್ನ ಸೆಲೆಕ್ಟ್ ಮಾಡಿ, ಈ ಕಾಲಮ್ ಇಲ್ಲಿ ಸೆಲೆಕ್ಟ್ ಮಾಡಿರೋ ಸೆಲ್ಗೆ ಅಡ್ರೆಸ್ ಏನಪ್ಪಾ ಅಂದ್ರೆ M11 ಅಂತ ಹೇಳ್ಬೇಕು. ಸೊ ನೀವು ಇನ್ ಕೇಸ್ ಇಲ್ಲಿ ಯಾವ್ದಾದ್ರು ನಂಬರ್ನ ಟೈಪ್ ಮಾಡಿದ್ರೆ ಈ ನಂಬರ್ನ ನಾನು ಇಲ್ಲಿಗೆ ತಗೋಬೇಕು ಅಂತ ಅನ್ಕೊಳ್ಳಿ. ಸೊ ಅವಾಗ ನಿಮಗೆ ಆ ಅಡ್ರೆಸ್ ಏನಂತ ಹೇಳಿದೆ M11. ಈ ಎಕ್ಸೆಲ್ ಅಲ್ಲಿ ಯಾವುದೇ ಫಾರ್ಮುಲಾ ಯೂಸ್ ಮಾಡಬೇಕಾದ್ರೂ ಈಕ್ವಲ್ ಟು ಅಂದ್ರೆ ಈ ಈಕ್ವಲ್ ಅನ್ನೋ ಸಿಂಬಲ್ ಮುಖಾಂತರನೇ ನೀವು ಸ್ಟಾರ್ಟ್ ಮಾಡಬೇಕಾಗತ್ತೆ. ಬನ್ನಿ, ಫಾರ್ ಎಕ್ಸಾಂಪಲ್ ಇವಾಗ M11 ಅಲ್ವಾ, ಸೊ ಅದನ್ನು ಟೈಪ್ ಮಾಡಿದ್ರೆ ನೋಡಿ ಸೆಲೆಕ್ಟ್ ಆಗುತ್ತೆ. ಸೊ ಇದೇ ರೀತಿ ಎಲ್ಲಾ ಸೆಲ್ಗಳಿಗೂ ಅದರದೇ ಆದ ಅಡ್ರೆಸ್, ಅಂದ್ರೆ ಇವಾಗ ಫಾರ್ ಎಕ್ಸಾಂಪಲ್ ಇವಾಗ ಸೆಲೆಕ್ಟ್ ಮಾಡಿದ್ದು Q10. So ಅದೇ ರೀತಿ ಸೊ ಬನ್ನಿ, ಇದನ್ನೆಲ್ಲ ನೀವು ಫಾರ್ಮುಲಾಗಳನ್ನ ಯೂಸ್ ಮಾಡ್ಕೊಂಡು ಹೇಗೆ ಯೂಸ್ ಮಾಡ್ಬೇಕಂತ ನಾನು ನಿಮ್ಗೆ ಹೇಳ್ಕೊಡ್ತೀನಿ.
ಈಗ ಸ್ಪ್ರೆಡ್ ಶೀಟ್ ಇರುತ್ತೆ. ಈ ಶೀಟ್ಗಳನ್ನ ನೀವು ರೀನೇಮ್ ಬೇಕಾದ್ರೂ ಮಾಡ್ಕೋಬಹುದು. ಫಾರ್ ಎಕ್ಸಾಂಪಲ್, ಇವಾಗ ತುಂಬಾ ಡೇಟಾ ಇದ್ದಾಗ ನಿಮ್ಗೆ ಇದ್ರಲ್ಲಿ ಏನ್ ಬರ್ದಿದೀವಿ ಅಂತಾನೆ ಗೊತ್ತಾಗಲ್ಲ, ಅಂದ್ರೆ ಏನ್ ವರ್ಕ್ ಮಾಡಿದೀವಿ ಅಂತಾನೆ ನಿಮ್ಗೆ ಗೊತ್ತಾಗಲ್ಲ. ಸೊ ಇದನ್ನ ರೀನೇಮ್ ಮಾಡ್ಬೇಕಂದ್ರೆ ಮೌಸನ್ನ ಇಲ್ಲಿ ಇಟ್ಕೊಂಡು ರೈಟ್ ಕ್ಲಿಕ್ ಮಾಡಿದ್ರೆ ಆಪ್ಷನ್ ಬರುತ್ತೆ ರೀನೇಮ್ ಅಂತ. ಈ ರೀನೇಮ್ ಅಲ್ಲಿ ಏನಂತ ನಿಮ್ಗೆ ಈ ಶೀಟು ಯಾವ್ದ್ರ ಬಗ್ಗೆ ನೀವು ಮಾಡ್ತಿದ್ದೀರಾ ಅಂತ ಟೈಪ್ ಮಾಡ್ಕೊಂಡ್ರೆ ಅದ್ರ ಬಗ್ಗೆ ಬರುತ್ತೆ. ಇವಾಗ ನಾನು ಇದರಲ್ಲಿ ಎಕ್ಸೆಲ್ ಫಾರ್ಮುಲಾ ಬಗ್ಗೆ ಹೇಳ್ಕೊಡ್ತಿರೋದ್ರಿಂದ, ಈ ಶೀಟಲ್ಲಿ ನಿಮ್ಗೆ ಎಕ್ಸೆಲ್ ಫಾರ್ಮುಲಾ ಬಗ್ಗೆ ಹೇಳ್ಕೊಡ್ತಿರೋದ್ರಿಂದ ಈ ಶೀಟ್ನ ನಾನು ಎಕ್ಸೆಲ್ ಫಾರ್ಮುಲಾ ಅಂತ ರೀನೇಮ್ ಮಾಡ್ತೀನಿ. ಬನ್ನಿ, ಇವತ್ತು ನಾವು ಯಾವೆಲ್ಲ ಫಾರ್ಮುಲಾ ಕಲಿತೀವಿ, ಯಾವೆಲ್ಲ ಫಾರ್ಮುಲಾ ಅಂದ್ರೆ ಇವತ್ತು ನಾನು ಲಿಸ್ಟ್ ಔಟ್ ಮಾಡ್ಕೊಂಡಿರೋದ್ರ ಪ್ರಕಾರ ನಿಮಗೆ ಇವತ್ತು 10 ಇಂಪಾರ್ಟೆಂಟ್ ಫಾರ್ಮುಲಾಗಳನ್ನ ನಿಮ್ಗೆ ಹೇಳ್ಕೊಡೋಣ ಅಂತಿದ್ದೀನಿ. ಅದು ಯಾವ್ಯಾವ್ದು ಫಾರ್ಮುಲಾ ಅಂತ ಬನ್ನಿ ನೋಡೋಣ. ಫಾರ್ಮುಲಾನ ಹಾಕೋದಕ್ಕಿಂತ ಮುಂಚೆ ಯೂಶುವಲ್ ಆಗಿ ಇವಾಗ 1 2 3, ಇವಾಗ 10 ಫಾರ್ಮುಲಾ ಅಲ್ವಾ, ಸೊ 10 ನಂಬರ್ ಹಾಕೋಣ. ಯಾವ್ಯಾವ ಫಾರ್ಮುಲಾ ಅಂತ ಒಂದೊಂದೇ ನಾನು ಟೈಪ್ ಮಾಡ್ತಾ ಹೋಗ್ತೀನಿ. ಸೊ ಅದಾದ್ಮೇಲೆ ನಿಮಗೆ ಯಾವ ಫಾರ್ಮುಲಾನ ಹೇಗೆ ಎಲ್ಲಿ ಅಪ್ಲೈ ಮಾಡಬೇಕು ಅಂತ ಹೇಳ್ಕೊಡ್ತೀನಿ. 1 ಹೇಳ್ತೀನಿ. ಈಗ ಸೆಲ್ A1, A2 ಅಲ್ಲಿ 2. ಸೊ ಇದು ಹಿಂಗೆ ಟೈಪ್ ಮಾಡಾದ್ಮೇಲೆ ನಿಮಗೆ ಇನ್ನೊಂದು ಈಸಿ ಮೆಥಡ್ ಏನಪ್ಪಾ ಅಂದ್ರೆ ಇದನ್ನ ಸೆಲೆಕ್ಟ್ ಮಾಡಬೇಕು. ಸೆಲೆಕ್ಟ್ ಮಾಡಿ ಈ ಮೌಸಲ್ಲಿ ಈ ಕಸರನ್ನ ಇಲ್ಲಿ ಬ್ಲ್ಯಾಕ್ ಪಾಯಿಂಟ್ ಕಾಣಿಸ್ತಿದೆಯಲ್ಲ, ಇಲ್ಲಿ ಬ್ಲ್ಯಾಕ್ ಪಾಯಿಂಟು ಇಲ್ಲಿ ಕ್ಲಿಕ್ ಮಾಡಿದ್ರೆ ನಿಮಗೆ ಒಂದು ಪ್ಲಸ್ ಆಕೃತಿ ಸಿಂಬಲ್ ಮೂಡುತ್ತೆ. ಅದು ಮೂಡಿದ ತಕ್ಷಣ ನೀವೇನ್ ಮಾಡಬೇಕು, ಲೆಫ್ಟ್ ಕ್ಲಿಕ್ ಮಾಡಿ ಹಿಂಗೆ ಡ್ರ್ಯಾಗ್ ಮಾಡ್ಕೊಂಡು ಹೋದ್ರೆ ಆ ನಂಬರು ನೀವು ಟೈಪ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಇದು ಎಲ್ಲಿವರೆಗೂ ಹೇಳ್ಕೊಂಡು ಹೋಗ್ತೀರಾ ಅಲ್ಲಿವರೆಗೂ ಬರುತ್ತೆ. ನೀವು ಕೊನೆವರೆಗೂ ಹೇಳ್ಕೊಂಡು ಹೋದ್ರೆ ಎಷ್ಟು ನಂಬರ್ವರೆಗೂ ಹೇಳ್ಕೊಂಡು ಹೋಗಿರ್ತೀರಾ ಅಷ್ಟು ನಂಬರ್ ಬರುತ್ತೆ. ನಾನಿಲ್ಲಿ 1 2 3 ಹಾಕಿದ್ನಲ್ವಾ, ಸೊ ಅದರಿಂದ ಒಂದೊಂದೇ ಜಾಸ್ತಿ ಆಯ್ತು. ನೀವೇನಾದ್ರು 1 2 ಇಲ್ಲ 2 4 6 ಅಂತ ಹಾಕಿದ್ರೆ ಸೊ ಎರಡೆರಡು ನಂಬರ್ ಜಾಸ್ತಿ ಆಗಿ ಬಂದಿರೋದು. ಇವಾಗ ನನ್ಗೆ ಬೇಕಿರೋದು 10 ನಂಬರ್ಸ್ ಮಾತ್ರ, ಸೊ ನಾನು 10 ಅಷ್ಟೇ ಹಾಕಿದ್ದೀನಿ. ಬನ್ನಿ ಒಂದೊಂದೇ ಫಾರ್ಮುಲಾ ನಾನು ಇಲ್ಲಿ ಮೆನ್ಷನ್ ಮಾಡ್ತಾ ಹೋಗ್ತೀನಿ. ಅದಾದ್ಮೇಲೆ ನಿಮಗೆ ಪ್ರತಿಯೊಂದನ್ನು ಯಾವ ಫಾರ್ಮುಲಾ ಹೇಗೆ ಯೂಸ್ ಮಾಡೋದು ಅಂತಾನೆ ಹೇಳ್ಕೊಡ್ತೀನಿ. ಮೊದಲನೆಯದು ಬಂದು ಸಮ್ ಫಾರ್ಮುಲಾ, ಎರಡನೇದು ಪ್ರಾಡಕ್ಟ್, ಮೂರನೆಯದು ಬಂದು ಕೌಂಟ್, ನಾಲ್ಕನೆಯದು ಕೌಂಟ್ ಎ. ಸೊ ನಿಮ್ಗೆ ಏನೋ ಕನ್ಫ್ಯೂಷನ್ ಆಗ್ಬೋದು, ಕೌಂಟ್ ಎ ಅಂತ ಹೇಳ್ತಿದ್ರಲ್ಲಪ್ಪ, ಏನಪ್ಪ ಇದು ಅಂತ. ಇದಕ್ಕೆ ಜಾಸ್ತಿ ಏನು ಡಿಫ್ರೆನ್ಸ್ ಇರಲ್ಲ, ಸ್ಲೈಟ್ ಡಿಫ್ರೆನ್ಸು. ಇದನ್ನ ನಾನು ನಿಮಗೆ ಪ್ರಾಕ್ಟಿಕಲಿ ಹೇಳ್ಕೊಟ್ರೆ ಮೇ ಬಿ ನಿಮ್ಗೆ ಈಸಿಯಾಗಿ ಅರ್ಥ ಆಗುತ್ತೆ. ನಾನು ಅದನ್ನ ಮಾಡ್ಬೇಕಾದ್ರೆ ನಿಮ್ಗೆ ತಿಳಿಸ್ಕೊಡ್ತೀನಿ. ಬನ್ನಿ ಇವಾಗ ಜಸ್ಟ್ ಫಾರ್ಮುಲಾಗಳನ್ನ ಫಿಲ್ ಮಾಡ್ತಾ ಹೋಗೋಣ, ಯಾವ್ಯಾವ ಫಾರ್ಮುಲಾ ಅಂತ. Count blank, ಆವ್ರೇಜ್. ಇದು ಆಕ್ಚುಲಿ ಫುಲ್ ಫಾರ್ಮ್ ಬಂದು MIN ಅಂದ್ರೆ ಮಿನಿಮಮ್ ಅಂತ. ಸೊ ಎಕ್ಸೆಲ್ ಅಲ್ಲಿ MIN ಅಂತ ಶಾರ್ಟ್ ಫಾರ್ಮ್ ಅಲ್ಲಿ ಯೂಸ್ ಮಾಡ್ತಾರೆ. ಅದೇ ರೀತಿ ಮ್ಯಾಕ್ಸಿಮಮ್ LEN ಅಂದ್ರೆ ಲೆನ್ ಅಂತ ಹೇಳ್ತಾರೆ. ಸೊ ನೆಕ್ಸ್ಟ್ ಬಂದು ಟ್ರಿಮ್ ಅಂತ. ಸೊ ನೀವು ಯಾವುದೇ ಒಂದು ವರ್ಕಿಂಗ್ಸ್ ಮಾಡ್ಬೇಕಾದ್ರೆ ಡೇಟಾ ತುಂಬಾನೇ ಮುಖ್ಯ ಅಲ್ವಾ? ಫಸ್ಟ್ ಇವಾಗ ಈ ಫಾರ್ಮುಲಾಗಳನ್ನ ಎಲ್ಲ ಅಪ್ಲೈ ಮಾಡೋದು ಅಂತ ಹೇಳೋದಕ್ಕಿಂತ ಮುಂಚೆ ಫಸ್ಟ್ ಅದಕ್ಕೆ ಬೇಕಾಗಿರೋ ಡೇಟಾ ಪ್ರಿಪೇರ್ ಮಾಡ್ಕೊಳ್ಳೋಣ. ಸೊ ಆ ಡೇಟಾನ ಇಲ್ಲಿ ಬೇಕಾದ್ರೂ ಯಾವುದೇ ಶೀಟಲ್ಲಿ ಬೇಕಾದ್ರೂ ಪ್ರಿಪೇರ್ ಮಾಡ್ಬೋದು. ಆದ್ರೆ ಇವಾಗ ನಿಮ್ಗೆ ಈ ಫಾರ್ಮುಲಾನ ಎಕ್ಸ್ಪ್ಲೈನ್ ಮಾಡ್ತಿರೋದ್ರಿಂದ ಈ ಶೀಟಲ್ಲಿ ಎಲ್ಲಿ ಬೇಕಾದ್ರೂ ಹಾಕೋಣ. ಸೊ ಇಲ್ಲೇ ಹಾಕೊಂಡ್ರೆ ನಿಮ್ಗೆ ಇನ್ನೂ ಒಂದ್ ಸ್ವಲ್ಪ ನಾವು ಇಲ್ಲಿ ಏನು ನಿಮ್ಗೆ ಹೇಳ್ಕೊಡ್ತೀನೋ ವರ್ಕಿಂಗ್ ಮಾಡೋದಕ್ಕೂ ತುಂಬಾ ಈಸಿ ಆಗುತ್ತೆ. ಸೊ ಎಕ್ಸಾಂಪಲ್ ಡೇಟಾ ಯಾವ ಡೇಟಾ ತಗೊಳ್ಳೋಣ ಅಂದ್ರೆ, ಇವಾಗ ಎಕ್ಸಾಂಪಲ್ ಒಂದು ಕಾಲೇಜಲ್ಲಿ ಇವಾಗ PUC ಯಾರೋ ಒಬ್ರು ಮಾರ್ಕ್ಸ್ ತೆಗ್ದಿರುವಂತ ನಂಬರ್ಗಳನ್ನ ತಗೊಳ್ಳೋಣ. ಸೊ ನಿಮ್ಗೆ ಗೊತ್ತಲ್ಲ, PUC subject ಅಂದ್ಮೇಲೆ 6 ಸಬ್ಜೆಕ್ಟ್ ಇರುತ್ತೆ. ಆ 6 ಸಬ್ಜೆಕ್ಟ್ ಯಾವ್ಯಾವ್ದು ಎಷ್ಟೆಷ್ಟು ಮಾರ್ಕ್ಸ್ ಇದೆ ಅಂತ. ಸೊ ಅದನ್ನ ನಾನು ಇಲ್ಲಿ ಟೈಪ್ ಮಾಡ್ತಾ ಹೋಗ್ತೀನಿ. ಅದಾದ್ಮೇಲೆ ಈ ಫಾರ್ಮುಲಾಗಳನ್ನ ಅಲ್ಲಿ ಬಂದಿರುವಂತ ನಾನು ಏನ್ ಡೇಟಾ ತಗೊಂಡಿದ್ದೀನೋ ಅದ್ರ ಮೇಲೆ ವರ್ಕ್ ಮಾಡೋಣ. ಓಕೆ, ಕನ್ನಡದಲ್ಲಿ ಎಷ್ಟು ಮಾರ್ಕ್ಸ್ ಸೆಕ್ಯೂರ್ ಮಾಡಿರ್ತಾರೆ? 100 ಇದ್ರೆ ಒಂದು 95, ಇಂಗ್ಲಿಷ್ ಒಂದು 80 ಅಂತ ಹಾಕೋಣ, ಹಿಂದಿ 75, ಈ ಮ್ಯಾಥ್ಸ್ ಬಂದು ಎಲ್ಲರೂ ವೀಕ್ ಇರ್ತಾರಲ್ಲ, ಸೊ ಕಡಿಮೆನೆ ಕೊಡೋಣ ಅದರಲ್ಲಿ. ಸೊ ಸೈನ್ಸು ಒಂದು 70, ಸೋಷಿಯಲ್ ಒಂದು 80. ಸೊ ಯೂಶುವಲ್ ಆಗಿ ಈ ನಂಬರ್ಸ್ ನ ಈ ಫಾರ್ಮುಲಾಗಳನ್ನ ಅಪ್ಲೈ ಮಾಡಿದ್ರೆ ಹೇಗೆ ವರ್ಕ್ ಆಗುತ್ತೆ ಈ ಫಾರ್ಮುಲಾಸು? ಸೊ ಇದು ಮೇ ಬಿ ನಾನಿಲ್ಲಿ ಮಾರ್ಕ್ಸ್ ಲಿಸ್ಟ್ ನ ತಗೊಂಡಿದ್ದೀನಿ. ಇಲ್ಲಿ ಮೇ ಬಿ ನೀವು ವರ್ಕ್ ಮಾಡಿದ್ರೆ, ಫಾರ್ ಎಕ್ಸಾಂಪಲ್ ನೀವು ಅಂದ್ರೆ HR ಅಲ್ಲಿ ಏನಾದ್ರು ವರ್ಕ್ ಮಾಡಿದ್ರೆ ಅಲ್ಲಿ ಕಂಪ್ನಿ ಎಂಪ್ಲಾಯೀಸ್ ಡೇಟಾ ಇರ್ಬೋದು. ಇನ್ ಕೇಸ್ ಬೇರೆ ಇವಾಗ ಅಕೌಂಟ್ಸ್ ಅಲ್ಲೆಲ್ಲ ವರ್ಕ್ ಮಾಡಿದ್ರೆ ಆ ಕಂಪ್ನಿ ಏನ್ ಪ್ರಾಡಕ್ಟ್ ನ ಮ್ಯಾನುಫ್ಯಾಕ್ಚರ್ ಮಾಡುತ್ತೋ ಸೇಲ್ ಮಾಡುತ್ತೋ ಅದ್ರ ರಿಲೇಟೆಡ್ ಬರುತ್ತೆ. ಸೊ ಇವಾಗ ಇಲ್ಲಿ ಬರುತ್ತೆ. ಸೊ ಇದನ್ನ ಮೊದಲನೆಯ ಫಾರ್ಮುಲಾ ಸಮ್ ಫಾರ್ಮುಲಾನ ಇದಕ್ಕೆ ಹೇಗೆ ಅಪ್ಲೈ ಮಾಡೋದು ಅಂತ ಇಲ್ಲಿ ಟೋಟಲ್ ಅಂತ ಹಾಕೋಣ. ಸೊ ಇದಕ್ಕೆ ಕಲರಿಂಗು ಏನಾದ್ರೂ ಮಾಡ್ಕೋಬಹುದು, ಅದು ಅಷ್ಟು ಮುಖ್ಯ ಅಲ್ಲ ಅನ್ಸುತ್ತೆ. ಏನಕ್ಕೆ ಅಂದ್ರೆ ಇದು ಜಸ್ಟ್ ಅಂದ್ರೆ ಪ್ರೆಸೆಂಟೇಶನ್ ಮಾಡೋ ದೃಷ್ಟಿಯಿಂದ ಚೆನ್ನಾಗಿ ಕಾಣಿಸ್ಬೋದು. ಬಟ್ ಕ್ಯಾಲ್ಕುಲೇಷನ್ ಎಲ್ಲ ಮಾಡೋದಕ್ಕೆ ಫಸ್ಟ್ ಎಲ್ಲ ಕ್ಯಾಲ್ಕುಲೇಟ್ ಮಾಡ್ಕೊಂಡು ಪ್ರೆಸೆಂಟೇಶನ್ಗೆ ಹೇಗ್ ಬೇಕೋ ಆಮೇಲೆ ಮಾಡ್ಕೊಂಡ್ರೆ ಆಗುತ್ತೆ. ಓಕೆ, ಜಸ್ಟ್ ಹೈಲೈಟ್ ಮಾಡೋದಕ್ಕೋಸ್ಕರ ನಾವು ಇದನ್ನ ಈ ಸೆಲ್ನ ಒಂದು ಕಲರ್ ಮಾಡ್ಕೊಳ್ಳೋಣ.
ಓಕೆ, ಸೊ ಇಲ್ಲಿ ನಿಮಗೆ ಏನು ಇದಕ್ಕೂ ಮುಂಚೆ ಈ ಫಾರ್ಮುಲಾ ಅಪ್ಲೈ ಮಾಡೋದಕ್ಕಿಂತ ಮುಂಚೆ ನೀವು ಇಲ್ಲಿ ಏನಾದರೂ ಈ ನಂಬರ್ಸ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ಇಲ್ಲಿ ಕಾಣಿಸ್ತಿದೆಯಲ್ಲ, ಇಲ್ಲಿ ನಿಮಗೆ ಜಸ್ಟ್ ರಫ್ ಆಗಿ ಸಮ್ಮು ಮತ್ತೆ ಕೌಂಟ್ ಅಂದ್ರೆ ಈ ಎಷ್ಟು ನಂಬರ್ಗಳನ್ನ ಯೂಸ್ ಮಾಡಿದೀವಿ ಮತ್ತೆ ಇಲ್ಲಿ ಎಷ್ಟು ಇದನ್ನೆಲ್ಲ ಸಮ್ ಮಾಡಿದ್ರೆ ಎಷ್ಟು ಅಂತ ಒಂದು ನಾರ್ಮಲ್ ಆಗಿ ಬರುತ್ತೆ ಇಲ್ಲಿ. ಸೊ ಇದು ನಿಮ್ಗೆ ಕ್ಯಾಲ್ಕುಲೇಷನ್ ನಂಬರ್ ಬರಲ್ಲ, ಜಸ್ಟ್ ಇಲ್ಲಿ ಒಂದು ನಂಬರ್ ಏನ್ ಡಿಸ್ಪ್ಲೇ ಆಗ್ತಿದೆಯೋ ಇಲ್ಲಿ ಮಾತ್ರ ಬರುತ್ತೆ. ಸೊ ಇವಾಗ ಅದನ್ನ ಯೂಶಲ್ ಆಗಿ ಯಾರು ಅಬ್ಸರ್ವ್ ಮಾಡಲ್ಲ, ಬಟ್ ಇದು ಜಸ್ಟ್ ಕ್ರಾಸ್ ಚೆಕ್ಗೋಸ್ಕರ ಯೂಸ್ ಮಾಡ್ತಾರೆ ಅಷ್ಟೇ. ಬನ್ನಿ ಸಮ್ ಫಾರ್ಮುಲಾ ಈಗ. ಸೊ ಫಾರ್ಮುಲಾ ಯೂಸ್ ಮಾಡ್ಬೇಕಾದ್ರೆ ನೀವು ಯಾವುದೇ ಫಾರ್ಮುಲಾ ಇರಲಿ, ಇಲ್ಲಿರೋ 10 ಫಾರ್ಮುಲಾಗಳನ್ನು 10 ಆಗ್ಲಿ, ಇನ್ನ ಮುಂದಿನ ಒಂದು ವಿಡಿಯೋಸ್ಗಳಲ್ಲಿ ನಿಮ್ಗೆ ಇನ್ನೂ ಕೆಲವೊಂದು ಎಸೆನ್ಷಿಯಲ್ ಫಾರ್ಮುಲಾಗಳ ಬಗ್ಗೆ ಹೇಳ್ಕೊಡ್ತೀನಿ. ಯಾವುದೇ ಫಾರ್ಮುಲಾ ಯೂಸ್ ಮಾಡ್ಬೇಕಾದ್ರೂ ಮೊದಲು ಈಕ್ವಲ್ ಟು ಅನ್ನೋ ಒಂದು ಸೈನ್ ಏನಿದೆಯೋ ಇದನ್ನ ಯೂಸ್ ಮಾಡ್ಬೇಕಾಗುತ್ತೆ. ಬನ್ನಿ ಸಮ್ ಫಾರ್ಮುಲಾಗೆ ಸಮ್ SUM ಮತ್ತೆ ಬ್ರಾಕೆಟ್ ಓಪನ್. ಸೊ ಇವಾಗ ಇದು ಎಷ್ಟು ಮಾಡಿದ್ರೆ ಇದು ಮ್ಯಾಂಡೇಟರಿ ಫೀಲ್ಡ್. ಸೊ ಎಲ್ಲ ನೀವು ಇಷ್ಟು ಫಾರ್ಮುಲಾ ಯೂಸ್ ಮಾಡ್ಬೇಕಾದ್ರೂ ಇಲ್ಲಿ ಸಮ್ ಅನ್ನೋದು ಪ್ರಾಡಕ್ಟ್ ಬಂದಾಗ ಪ್ರಾಡಕ್ಟ್ ಅಂತ ಚೇಂಜ್ ಆಗುತ್ತೆ, ಕೌಂಟ್ ಅಂತ ಬಂದಾಗ ಕೌಂಟ್ ಅಂತ ಚೇಂಜ್ ಆಗುತ್ತೆ. ಸೊ ಅದೇ ರೀತಿ ಇಲ್ಲಿ ಏನು ನಾನು ಮಾಡಿದೀನಲ್ಲ ಇದನ್ನ ನೀವು ಜ್ಞಾಪಕ ಇಟ್ಕೋಬೇಕಾಗುತ್ತೆ. ಫಸ್ಟ್ ಫಾರ್ಮುಲಾ ಕಲಿಬೇಕು ಅಂತ ಹೇಳಿದ್ರೆ ನೀವು ಇಷ್ಟನ್ನ ಒಂದು ಮನಸ್ಸಲ್ಲಿ ಇಟ್ಕೊಂಡ್ಬಿಟ್ರೆ ಫಾರ್ಮುಲಾ ಹಾಕೋದು ತುಂಬಾ ಈಸಿ ಆಗುತ್ತೆ. ಇವಾಗ ಸಮ್ ಹಾಕಿದೀವಲ್ವಾ, ಸೊ ನೆಕ್ಸ್ಟ್ ಏನ್ ಮಾಡ್ಬೇಕು, ಇಷ್ಟು ಸೆಲೆಕ್ಟ್ ಮಾಡಿ. ಸೊ ನಿಮ್ಗೆ ಆಗ್ಲೇ ಹೇಳ್ದೆ ಅಲ್ಲ, F2 ಮಾಡಿದ್ರೆ ನೀವು ಎಡಿಟ್ ಮಾಡ್ಕೋಬಹುದು ಅದನ್ನ. ಸೊ ಇದರಲ್ಲಿ ನಿಮ್ಗೆ ಅವಾಗ್ಲೇ ಹೇಳಿದೆ ಒಂದು ಸೆಲ್ಲು ಯಾವ ಪ್ರತಿಯೊಂದು ಸೆಲ್ಲಿಗೂ ಅಡ್ರೆಸ್ ಇರುತ್ತೆ ಅಂತ. ಸೊ ನಾನು ಸೆಲೆಕ್ಟ್ ಮಾಡಿರುವಂತದ್ದು J5, ಇಲ್ಲಿ J ಇದೆ, ಇಲ್ಲಿ 5 ಇದೆ. ಸೊ J5, J5 ಇಂದ ಎಲ್ಲಿವರೆಗಿದೆ, J5 ಇಂದ J10. So ಇಷ್ಟು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಅಷ್ಟು ಸೆಲೆಕ್ಟ್ ಮಾಡ್ಕೊಂಡ್ರೆ ಸಮ್ ಅಂದ್ರೆ ಇದನ್ನೆಲ್ಲ ಕೂಡಿದ್ರೆ ಎಷ್ಟು ಬರುತ್ತೆ ಅಂದ್ರೆ 460 ಬರುತ್ತೆ. ನಿಮ್ಗೆ ಗೊತ್ತಾಯ್ತಲ್ವ? ಸೊ 460 ಬರುತ್ತೆ. ಸೊ ಸಮ್ ಮಾಡಬೇಕು ಅಂದ್ರೆ ಗೊತ್ತಾಯ್ತಲ್ವ ಫಾರ್ಮುಲಾ. ನೆಕ್ಸ್ಟ್ ಪ್ರಾಡಕ್ಟ್. ಪ್ರಾಡಕ್ಟ್ ಅಂದ್ರೆ ನೀವು ಗುಣಾಕಾರ ಅಂತೀವಲ್ಲ ಅದೇನೆ. ಸೊ ಈ ಎರಡು ಸಂಖ್ಯೆನ ಮಲ್ಟಿಪ್ಲೈ ಮಾಡಿದ್ರೆ ಎಷ್ಟು ಬರುತ್ತೆ ಅಂತ ಅನ್ನೋದಕ್ಕೆ <coughs> ಪ್ರಾಡಕ್ಟ್ ಫಾರ್ಮುಲಾನ ಯೂಸ್ ಮಾಡ್ತೀವಿ. ಬನ್ನಿ ಪ್ರಾಡಕ್ಟ್ ಫಾರ್ಮುಲಾನ ನಾವು ಒಂದು ಕೆಲಸ ಮಾಡೋಣ. ಈ ಫಸ್ಟ್ ಇದು ಈ ಫಾರ್ಮುಲಾಗಳನ್ನ ಇಲ್ಲಿ ಕಾಪಿ ಮಾಡ್ಕೊಳ್ಳೋಣ. ಸೊ ನನ್ಗೆ ಇಲ್ಲೇ ವರ್ಕ್ ಮಾಡೋದಕ್ಕೆ ತುಂಬಾ ಈಸಿ ಆಗುತ್ತೆ ನಿಮಗೆ. ಸೊ ನಿಮ್ಗೆ ಹೇಳ್ಬೋದು ಇದು ಟೆಕ್ಸ್ಟ್ ಯಾವಾಗಲೂ ಓವರ್ಲ್ಯಾಪ್ ಆಗುತ್ತೆ. ಈ ಒಂದು ಟೆಕ್ಸ್ಟ್ ಅಲ್ಲಿ ಇರೋದು ಇನ್ನೊಂದು ಸೆಲ್ಲಲ್ಲೂ ಕಾಣಿಸ್ತಿರುತ್ತೆ, ಬಟ್ ಆಕ್ಚುಲ್ ಆಗಿ ಈ ಸೆಲ್ಲಲ್ಲಿ ಏನು ಇರಲ್ಲ, ಬ್ಲ್ಯಾಂಕ್ ಆಗಿರುತ್ತೆ ಈ ಸೆಲ್ಲು. ಸೊ ನಾವು ಅಲ್ಲಿ ಅವಾಗ ಏನ್ ಮಾಡ್ಬೇಕಾಗುತ್ತೆ ಅಂದ್ರೆ ಈ ಶಿಲುಬೆ ಆಕಾರದ್ದು ಒಂದು ಪ್ಲಸ್ ಮೂವ್ಮೆಂಟ್ ಮಾಡುತ್ತೆ. ಸೊ ಅವಾಗ ನೀವು ಮೌಸ್ ಅಲ್ಲಿ ಲೆಫ್ಟ್ ಕ್ಲಿಕ್ ಮಾಡಿ ಹಿಂಗ್ ಡ್ರ್ಯಾಗ್ ಮಾಡಿದ್ರೆ ಹೀಗೆ, ಸೊ ನಿಮ್ಗೆ ಆ ಸೆಲ್ಲಿಗೆ ಎಷ್ಟು ಸ್ಪೇಸ್ ಬೇಕು ಅದನ್ನ ಅದು ಅವಾಗ ಅಷ್ಟಕ್ಕೆ ಕೂತ್ಕೊಳ್ಳುತ್ತೆ. ಇವಾಗ ಬನ್ನಿ ಸಮ್ ಫಾರ್ಮುಲಾ ಹೇಗೆ ಯೂಸ್ ಮಾಡೋದಂದ್ರೆ ನಿಮ್ಗೆ ಹೇಳಿದ್ನಲ್ಲ, equal to SUM open bracket. So ಇಲ್ಲಿ ಬಂದು ಸಮ್ ಅಂತ ಇದ್ದಾಗ ಪ್ರಾಡಕ್ಟ್ ಇದ್ದಾಗ ಪ್ರಾಡಕ್ಟ್ ಚೇಂಜ್ ಆಗುತ್ತೆ. ಸೊ ಇಷ್ಟು ಸೆಲ್ ಸೆಲೆಕ್ಟ್ ಮಾಡ್ಕೋಬೇಕು.
ಸೊ ಸಮ್ ಆಯ್ತಾ? ಸೊ ಇದನ್ನಿಷ್ಟನ್ನು ಕೂಡಿದ್ರೆ ಎಷ್ಟು ಬರುತ್ತೆ ಅಂದ್ರೆ 460 ಬರುತ್ತೆ, 460. Next product. So product ಅಲ್ಲಿ ಏನು, ಪ್ರಾಡಕ್ಟ್ ಅಲ್ಲಿ ಅಂದ್ರೆ ಗುಣಾಕಾರ. ಗುಣಾಕಾರದಲ್ಲಿ ನಿಮ್ಗೆ ಸೇಮು ಇದು ಹಾಗೆ ಬರುತ್ತೆ. ಈಕ್ವಲ್ ಮಾಡಿ. ಸೊ ನೀವು ಹೇಳ್ಬೋದು ಈ ಒಂದರಲ್ಲಿ ಸರ್ ಅವಾಗಲೇ ಸ್ಮಾಲ್ ಲೆಟರ್ ಯೂಸ್ ಮಾಡಿದ್ರಿ, ಇವಾಗ ಬಿಗ್ ಲೆಟರ್ ಯೂಸ್ ಮಾಡ್ತಿದ್ದೀರಾ ಅಂತ. ಸೊ ಅದೇನು ಪ್ರಾಬ್ಲಮ್ ಆಗಲ್ಲ, ನೀವು ಆರಾಮಾಗಿ ಸ್ಮಾಲ್ ಲೆಟರ್ ಆದ್ರೂ ಇರಲಿ ಬಿಗ್ ಲೆಟರ್ ಆದ್ರೂ ಇರಲಿ, ಬಟ್ ಇದು ನೀವು ಈಸಿ ಈಕ್ವಲ್ ಟು ಮತ್ತೆ ಈಕ್ವಲ್ಸ್ ಮತ್ತೆ ಈ ಪ್ರಾಡಕ್ಟ್ ಅನ್ನೋದನ್ನ ನೀವು ಕರೆಕ್ಟಾಗಿ ಟೈಪ್ ಮಾಡಿದ್ರೆ ಸೊ ನೋ ಪ್ರಾಬ್ಲಮ್, ಕರೆಕ್ಟಾಗಿ ಬರುತ್ತೆ. ಓಪನ್ ಬ್ರಾಕೆಟ್ ಮಾಡಿ. ಸೊ ಇವಾಗ ಜಸ್ಟ್ ಎರಡು ನಂಬರ್ಗಷ್ಟೇ ತಗೊಳ್ಳೋಣ, ಇದು ಎರಡು ನಂಬರ್ ಮಾತ್ರ ತಗೊಳ್ಳೋಣ, ಈ ಎರಡು ನಂಬರ್ನ. ಸೊ ನೀವು ಕ್ಯಾಲ್ಕುಲೇಟರ್ ಬೇಕಾದ್ರೆ ಟೈಪ್ ಮಾಡಿ ನೋಡಿ. ಸೊ 70 into 80 is equal to 5600, ಅಂದರೆ 5600 ಆಗುತ್ತೆ. ಸೊ ನಿಮ್ ಪ್ರಾಡಕ್ಟ್ ಫಾರ್ಮುಲಾ ಅರ್ಥ ಆಯ್ತಲ್ವಾ? ಸೊ ನೆಕ್ಸ್ಟ್ ಕೌಂಟ್. ಕೌಂಟ್ ಮಾಡೋದಕ್ಕಿಂತ ಮುಂಚೆ ಒಂದು ಸ್ವಲ್ಪ ನಿಮಗೆ ಅರ್ಥ ಆಗಲಿ ಅಂತ ನಾನು ಒಂದಷ್ಟು ಡೇಟಾ ಹಾಕ್ತೀನಿ. ಸೊ ಅದರಿಂದ ನಿಮ್ಗೆ ಮೇ ಬಿ ತುಂಬಾ ಚೆನ್ನಾಗಿ ಅರ್ಥ ಆಗುತ್ತೆ ಅಂತ ಅನ್ಕೊಂತೀನಿ. ಸೊ ಇಲ್ಲಿ ಬನ್ನಿ. ಸೊ ನನಗೆ ಇಷ್ಟು ಫೀಲ್ಡ್ ಬೇಕು ಅಂದರೆ ಇಷ್ಟನ್ನು ಸೆಲೆಕ್ಟ್ ಮಾಡ್ಕೊಂತೀನಿ. ಸೆಲೆಕ್ಟ್ ಮಾಡೋಕ್ಕೆ ಏನಂದರೆ ಇಷ್ಟನ್ನು ಈ ಥರ ಸೆಲೆಕ್ಟ್ ಮಾಡ್ಕೊಂಡು ನೀವು ಇಲ್ಲಿ ಹೋಮ್ ಬಟನ್ಗೆ ಹೋದರೆ ಇಲ್ಲಿ ಬಾರ್ಡರ್ಸ್ ಇರುತ್ತೆ. ಜಸ್ಟ್ ನಿಮ್ಮ ರೆಫರೆನ್ಸ್ಗೋಸ್ಕರ ನಾನು ಎಷ್ಟು ಸೆಲ್ಸ್ನ ತಗೊಂಡಿದ್ದೀನಿ ಅನ್ನೋದಕ್ಕೋಸ್ಕರ ಹಿಂಗೆ ಬಾರ್ಡರ್ ಹಾಕೊಂಡ್ರೆ ನೋಡಿ ಇಷ್ಟು ಬಂತು. ಸೊ ನಾನು ಇಲ್ಲಿ ಕೌಂಟ್ ಮತ್ತೆ ಕೌಂಟ್ ಎ ಈ ಫಾರ್ಮುಲಾ ಯೂಸ್ ಮಾಡೋದಕ್ಕೆ ನಾನು ಏನು ಮಾಡ್ತೀನಿ, ಇದರಲ್ಲಿರುವಂಥ ಏನು ನಂಬರ್ಸ್ ಇದೆ ಅದನ್ನ ಮಾತ್ರ ಯೂಸ್ ಮಾಡ್ಕೊತೀನಿ. ಸೊ that ನಿಮಗೆ ಅರ್ಥ ಆಗುತ್ತೆ ಚೆನ್ನಾಗಿ. Same equals count open bracket. So ನಾನೇನ್ ಮಾಡ್ತೀನಿ, ಇಷ್ಟನ್ನ ಮಾತ್ರ ಸೆಲೆಕ್ಟ್ ಮಾಡ್ಕೋತೀನಿ. ನೀವು ಮೌಸ್ ಅನ್ನ ಲೆಫ್ಟ್ ಕ್ಲಿಕ್ ಮಾಡಿ ಡ್ರ್ಯಾಗ್ ಮಾಡ್ಕೊಂಡು ಹೋಗಿ ಇಲ್ಲಿ ಹೋದ್ರೆ ಇಷ್ಟು ಸೆಲೆಕ್ಟ್ ಆಗುತ್ತೆ. ಅಂದ್ರೆ M5 ಇಂದ Q9 ವರ್ಗುನು ಸೆಲೆಕ್ಟ್ ಮಾಡಿದ್ದೀನಿ ನಾನು. ಬ್ರಾಕೆಟ್ ನ ಕ್ಲೋಸ್ ಮಾಡಿದ್ರೆ ಸೊ ನೋಡಿ, ಈ ನಾನು ಸೆಲೆಕ್ಟ್ ಮಾಡಿರುವಂತ ಜಾಗದಲ್ಲಿ ಎಷ್ಟು ಸೆಲ್ಸ್ ಫಿಲ್ ಆಗಿದೆ, ಎಷ್ಟು ನಂಬರ್ಸ್ ಇಷ್ಟು ಸೆಲ್ಸ್ ಅಲ್ಲಿ ಫಿಲ್ ಆಗಿದೆ ಅಂದ್ರೆ 5, 1 2 3 4 5. ಸೊ ಇನ್ ಮಿಕ್ಕಿದೆಲ್ಲ ಬ್ಲಾಂಕ್ ಇದೆ, 5 ಮಾತ್ರ ಫಿಲ್ ಆಗಿದೆ. ಸೊ ನಿಮ್ಗೆ ಆವಾಗ ಏನಾದ್ರು ಇಲ್ಲಿ ಕಡಿಮೆ ಡೇಟಾ ಇದೆ, ಸೊ ನೀವು ಮ್ಯಾನ್ಯುಯಲ್ ಆಗಿ ಚೆಕ್ ಮಾಡ್ಕೋಬಹುದು. ಒಂದ್ ವೇಳೆ ಈ ಸ್ಪ್ರೆಡ್ ಶೀಟ್ ಅಲ್ಲಿ ನೋಡಿ, ಸ್ಪ್ರೆಡ್ ಶೀಟ್ ಅಲ್ಲಿ ಎಷ್ಟು ಶೆಲ್ಸ್ ಗಳಿರುತ್ತೆ ಅಂದ್ರೆ ನೀವು ಇಲ್ಲಿ ನೋಡ್ತಾ ಇರ್ಬೋದು, ರೋಸ್ ಹೋಗ್ತಾ ಇದ್ದಂಗೆಲ್ಲ ತುಂಬಾ ಬರ್ತಾನೆ ಇರುತ್ತೆ. ಸೊ ನೀವು ಅದಕ್ಕೆ ಏನ್ ಮಾಡ್ಬೇಕು, ಈ ಫಾರ್ಮುಲಾ ಹಾಕೊಂಡ್ರೆ ಸೊ ಆ ನೀವು ಸೆಲೆಕ್ಟ್ ಮಾಡಿರೋ ಜಾಗದಲ್ಲಿ ಎಷ್ಟು ಕೌಂಟ್ ಇದೆ. ಇವಾಗ ನೋಡಿ, ಇಲ್ಲೇ ಇಲ್ಲಿಗೆ ಇಲ್ಲೋ ಹಾಕ್ದೆ, ಇಲ್ಲಿಗೆ ಬೇಕಾದ್ರೆ ಹಾಕೋಣ. ಈಗ ಎಷ್ಟು ಸಬ್ಜೆಕ್ಟ್ ಇದೆ ಅಂತ ನೀವು ಮ್ಯಾನ್ಯುಯಲ್ ಆಗಿ ಚೆಕ್ ಮಾಡೋದೇ ಬೇಕಿಲ್ಲ. 1 2 3 4 5 6 ಇದೆಯಲ್ವಾ, ಇಲ್ಲಿಗೆ ಅಪ್ಲೈ ಮಾಡೋಣ ಈ ಫಾರ್ಮುಲಾನ. Count open bracket.
ಕ್ಲೋಸ್ ಬ್ರಾಕೆಟ್ನ ಕ್ಲೋಸ್ ಮಾಡಿದ್ರೆ ನೋಡಿ 6 ಸಬ್ಜೆಕ್ಟ್ ಇದೆ, 6 ನಂಬರ್ಸ್ ಬಂತು. ಕೌಂಟ್ ನಿಮ್ಗೆ <coughs> ಇವಾಗ ಇದನ್ನ ನೋಡಾದ್ಮೇಲೆ ನಿಮ್ಗೆ ಕೌಂಟ್ ಎ ಏನಪ್ಪಾ ಅಂತ ಕನ್ಫ್ಯೂಸ್ ಆಗ್ಬೋದು. ಇದಕ್ಕೂ ಇದಕ್ಕೂ ನಾನು ಮೇಜರ್ ಆಗಿ ಡಿಫ್ರೆನ್ಸ್ ಏನು ಇಲ್ಲ ಅಂತ ಹೇಳಿದ್ನಲ್ಲ. ಸೊ ನಾನು ಅವಾಗಲೇ ಅದಕ್ಕೆ ಹೇಳಿದ್ದು ಈ ಟೇಬಲ್ ನಾನು ಹಾಕೊಂಡಿದ್ದು ಇದಕ್ಕೆ ಇದಕ್ಕೆ ಡಿಫ್ರೆನ್ಸ್ ಏನಿದೆ ಅಂತ ತಿಳ್ಕೊಳಕ್ಕೆ ಇಲ್ಲಿಗೆ ಹಾಕೋಣ. ಸೊ ನನ್ಗೆ ಡಿಫ್ರೆನ್ಸ್ ಹೇಳೋದಕ್ಕೆ ಈಸಿ ಆಗುತ್ತೆ. ಕೌಂಟ್ ಓಪನ್ ಬ್ರಾಕೆಟ್ ನಾವಿಷ್ಟನ್ನು ಸೆಲೆಕ್ಟ್ ಮಾಡ್ಕೊಂಡಾಗ 5 ಇದೆ. ನಿಮ್ಗೆ ಇದರಲ್ಲಿ ಇಲ್ಲೆಲ್ಲೋ ಒಂದು ಆಲ್ಫಾಬೆಟಿಕ್ ಏನೋ ಬಂತು ಅಂತ ಅನ್ಕೊಳ್ಳಿ, A B C. ನಿಮ್ಗೆ ಈ ಕೌಂಟ್ ಫಾರ್ಮುಲಾ ಹಾಕಿದ್ರೆ ಈ ಕೌಂಟ್ ಫಾರ್ಮುಲಾದಲ್ಲಿ ಆಲ್ಫಾಬೆಟಿಕ್ಸ್ ನ ರೀಡ್ ಮಾಡಲ್ಲ, ಓನ್ಲಿ ನಂಬರ್ ನ್ಯೂಮರಿಕ್ ವ್ಯಾಲ್ಯೂಸ್ ಏನಿದೆಯೋ ಅದನ್ನ ಮಾತ್ರ ತಗೊಳುತ್ತೆ. ಸೊ ಈ ಕೌಂಟ್ ಎಲ್ಲಿ ಸೇಮ್ ಫಾರ್ಮುಲಾನ ಕೌಂಟ್ ಎಲ್ ಅಪ್ಲೈ ಮಾಡಿದ್ರೆ ನೀವು ಕೌಂಟ್ ಎಲ್ ಸೆಲೆಕ್ಟ್ ಮಾಡ್ಕೊಂಡ್ರೆ ನೋಡಿ, ನಾನು ಇಷ್ಟು ಸೆಲೆಕ್ಟ್ ಮಾಡಿರೋ ಜಾಗದಲ್ಲಿ 8 ಸೆಲ್ ಫಿಲ್ ಆಗಿದೆ ಅಂತ ಅರ್ಥ. ಸೊ ನೋಡಿ ಇಲ್ಲಿ ನಂಬರಿಂಗು ಪ್ಲಸ್ ಆಲ್ಫಾಬೆಟಿಕ್ ಎರಡನ್ನೂ ತಗೊಂಡಿದೆ. 1 2 3 4 5 6 7 8 ಆನ್ಸರ್ ಬಂತಲ್ವಾ? ಸೊ ಅದೆಲ್ಲ ಆಮೇಲೆ ಕೌಂಟ್ ಬ್ಲ್ಯಾಂಕ್. ಇವಾಗೇನೋ ನಂಬರ್ಸ್ ತಗೊಂಡ್ಬಿಟ್ರಿ, ನ್ಯೂಮರಿಕ್ ವ್ಯಾಲ್ಯೂ ಇರೋದು ಕಂಡುಹಿಡಿಯೋದು ಗೊತ್ತಾಯ್ತು. ಇವಾಗ ಹಿಂಗೆ ನಾನು ಸೆಲೆಕ್ಟ್ ಮಾಡಿರೋದ್ರಲ್ಲಿ ಬ್ಲ್ಯಾಂಕ್ ಸೆಲ್ಸ್ ಎಷ್ಟಿದೆ ಅಂದ್ರೆ ಖಾಲಿ ಸೆಲ್ಗಳು ಏನೂ ಫಿಲ್ ಆಗದೆ ಇರೋದು ಎಷ್ಟಿದೆ ಅಂದ್ರೆ, ಸೊ ಅದಕ್ಕೂ ಒಂದು ಫಾರ್ಮುಲಾ ಇದೆ. ಅದಕ್ಕೆ ನಾವು ಕೌಂಟ್ ಬ್ಲ್ಯಾಂಕ್ ಅನ್ನೋ ಫಾರ್ಮುಲಾ ಯೂಸ್ ಮಾಡಬೇಕು. ಅದನ್ನು ಯೂಸ್ ಮಾಡೋದಕ್ಕೂ ಸೇಮ್ ಈಕ್ವಲ್ ಅಂತ ಟೈಪ್ ಮಾಡಿ, ಈಕ್ವಲ್ ಸಿಂಬಲ್ ಅನ್ನ ಕೌಂಟ್ BLANK blank ಅಂತ ಸೆಲೆಕ್ಟ್ ಮಾಡಿ, ಬ್ರಾಕೆಟ್ ಓಪನ್ ಮಾಡಿ, ರೇಂಜ್ ಅಂದ್ರೆ ನಾವೇನ್ ಸೆಲೆಕ್ಟ್ ಮಾಡ್ತೀವೋ ಅದು. ಸೊ ನಾನು ಇಷ್ಟನ್ನು ಸೆಲೆಕ್ಟ್ ಮಾಡಿದ್ದೀನಿ, ಇಷ್ಟು ರೇಂಜ್ ಸೆಲೆಕ್ಟ್ ಮಾಡಿ ಕ್ಲೋಸ್ ಬ್ರಾಕೆಟ್ ಮಾಡಿದ್ರೆ ನೋಡಿ ಇದರಲ್ಲಿ 17 ಏನೂ ಟೈಪ್ ಮಾಡದೇ ಇರುವಂತ ಅಂದ್ರೆ ಬ್ಲ್ಯಾಂಕ್ ಸೆಲ್ಸ್ ಇದೆ. ನೀವು ಬೇಕಾದ್ರೆ ಕೌಂಟ್ ಮಾಡ್ಬೋದು. ನೋಡಿ ಇಲ್ಲಿ 2 ಇದೆಯಾ, 1 2, ಇಲ್ಲಿ 4 ಇದೆಯಾ, ಟೋಟಲ್ 6 ಆಯ್ತು. 7 8 9 10 11 12 13 14 15 16 17. ಸೊ ಬಂತಲ್ವಾ ಈಸಿಯಾಗಿ ಆನ್ಸರು. ಸೊ ನೆಕ್ಸ್ಟ್ ಆವ್ರೇಜ್. ನಿಮಗೆ PUC ಆಗಿರ್ಬೋದು, SSLC ಆಗಿರ್ಬೋದು, ಅವಾಗ ನಿಮಗೆ ಮಾರ್ಕ್ಸ್ ಬಂದಿರುತ್ತೆ. ಸೊ ಮಾರ್ಕ್ಸ್ ನಿಮ್ಮನ್ನ ಯಾರಾದ್ರೂ ಕೇಳಿದಾಗ ನಿಮ್ದು ಪರ್ಸೆಂಟೇಜ್ ಎಷ್ಟಪ್ಪ ಅಂತ ಕೇಳಿದಾಗ ನೀವು ಸರ್ ಕನ್ನಡದಲ್ಲಿ ಇಷ್ಟು ಬಂತು, ಇಂಗ್ಲೀಷಲ್ಲಿ ಇಷ್ಟು ಬಂತು, ಮ್ಯಾಥ್ಸ್ ಅಲ್ಲಿ ಇಷ್ಟು ಬಂತು ಅಂತ ಹೇಳಲ್ಲ. ನೀವು ಓವರ್ ಆಲ್ ಪರ್ಸೆಂಟೇಜ್ ಹೇಳ್ಬಿಡ್ತೀರಾ. ಆ ಪರ್ಸೆಂಟೇಜ್ ಹೇಗಪ್ಪ ಕ್ಯಾಲ್ಕುಲೇಟ್ ಮಾಡೋದು ಅಂತ ಒಂದು ಕ್ವಶನ್ ಅಲ್ವಾ? ಅದಕ್ಕೆ ಇಲ್ಲೇ ಇದೆ. ಸೊ ಇದ್ರಲ್ಲಿ ಏನ್ ಮಾಡ್ಬೇಕು ಪರ್ಸೆಂಟೇಜ್ ಕ್ಯಾಲ್ಕುಲೇಟ್ ಮಾಡೋದಕ್ಕೆ? ಸೊ ಅದಕ್ಕೂ ಒಂದು ಫಾರ್ಮುಲಾ ಇದೆ. ಈಕ್ವಲ್ ಅಂತ ಟೈಪ್ ಮಾಡಿ, ಈಕ್ವಲ್ ಅನ್ನೋ ಸಿಂಬಲ್ ಹಾಕಿ, ಆವ್ರೇಜ್ ನೋಡಿ, ಇಷ್ಟು ಸೆಲ್ನ ಸೆಲೆಕ್ಟ್ ಮಾಡಿಬಿಟ್ರೆ ಆವ್ರೇಜ್ ಬಂದ್ಬಿಡ್ತು 76.667 ಅಂತ. ಈಸಿ ಅಲ್ವಾ? ಸೊ ನಾವು ಯೂಶಲಿ ಪರ್ಸೆಂಟೇಜ್ ಮಾಡಕ್ಕೆ ಏನ್ ಮಾಡ್ತಿದ್ವಿ? Total marks secured divided by number of subjects, ಅದೇ ತಾನೇ ಆವ್ರೇಜ್ ಫಾರ್ಮುಲಾ. ಸೊ ಅಂದ್ರೆ ಆ ತರನು ಯೂಸ್ ಮಾಡ್ಬೋದು. ನಿಮ್ಗೆ ಅದು ಒಂದ್ ಸ್ವಲ್ಪ ಕಷ್ಟ ಆಗುತ್ತೆ ಅಂದ್ರೆ ಡೈರೆಕ್ಟ್ ಆಗಿ ಫಾರ್ಮುಲಾ ಆವ್ರೇಜ್ ಯೂಸ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್, ನೀವೆಲ್ಲೋ ಒಂದು ಕಂಪ್ನಿಯಲ್ಲಿ ಕೆಲಸ ಮಾಡ್ತಿರ್ತೀರಾ. ಸೊ ಬನ್ನಿ, ಆವ್ರೇಜ್ ಫಾರ್ಮುಲಾ ಗೊತ್ತಾಯ್ತಲ್ವಾ? ಈಕ್ವಲ್ ನ ಓಪನ್ ಮಾಡಿ, is equal to average. So ನಿಮಗೆ ಇದು is equal to ಹೊಡೆದಾದ್ಮೇಲೆ ತುಂಬಾ ಫಾರ್ಮುಲಾಸ್ ಬರುತ್ತೆ. ಬಟ್ ನಿಮಗೆ ನಾರ್ಮಲ್ ಆಗಿ ಇವಾಗ ಹೇಳ್ತಾ ಇರೋದು ಇದು ಬೇಸಿಕ್ ಫಾರ್ಮುಲಾಸು. ಸುಮ್ಮನೆ ಇನ್ನ ಡೆಪ್ತ್ ಆಗಿ ನಿಮಗೆ ಮುಂದಿನ ವಿಡಿಯೋಗಳಲ್ಲಿ ನಾನು ತಿಳಿಸ್ಕೊಡ್ತೀನಿ ಯಾವ ಫಾರ್ಮುಲಾ ಹೇಗೆ ಯೂಸ್ ಮಾಡಬೇಕು ಅಂತ. ಆವ್ರೇಜ್ ಅಂತ ಸೆಲೆಕ್ಟ್ ಮಾಡ್ಕೊಂಡ್ರೆ ಓಪನ್ ಬ್ರಾಕೆಟ್ ಮಾಡಿ ನೋಡಿ, ಪರ್ಸೆಂಟೇಜ್ ಬಂತ. ಸೊ ಯೂಶಲ್ ಆಗಿ ನೀವು ಕ್ಯಾಲ್ಕುಲೇಟರ್ ಕ್ಯಾಲ್ಕುಲೇಟ್ ಮಾಡ್ಬೇಕಂದ್ರೆ ಏನ್ ಮಾಡ್ತೀರಿ? Total marks secured divided by number of subjects, ಅಂದ್ರೆ 460 ಡಿವೈಡೆಡ್ ಬೈ 6 ಅಂತ ಹಾಕಿದ್ರೆ ಬರ್ತಿತ್ತು. ಸೊ ಇಲ್ಲಿ ನೀವು ಅಲ್ಲಿ ಮಾಡೋ ಅವಶ್ಯಕತೆನೇ ಇಲ್ಲ, ಡೈರೆಕ್ಟ್ ಆಗಿ ಬಂತು. ಆಮೇಲೆ ಇವಾಗ ಮಿನಿಮಮ್ ಫಾರ್ಮುಲಾ ಹೇಗೆ ಅಪ್ಲೈ ಮಾಡೋದು? ಸೊ ನಿಮ್ಗೆ 6 ಸಬ್ಜೆಕ್ಟ್ ಅಲ್ಲೂ ಒಂದೊಂದು ಮಾರ್ಕ್ಸ್ ತಗೊಂಡಿದ್ದೀರಾ, ಇದ್ರಲ್ಲಿ ಕಡಿಮೆ ಅಂಕ ಯಾವ್ದ್ರಲ್ಲಿ ತಗೊಂಡಿದ್ದೀರಾ ಕಂಡುಹಿಡಿಬೇಕು. ಕಂಡುಹಿಡಿಬೇಕು ಅಂದಾಗ ನೀವೇನ್ ಮಾಡ್ಬೇಕಾಗತ್ತೆ? ನೀವು ಒಂದೊಂದೇ ನೋಡ್ಕೊಂಡು ಹೋಗ್ಬೇಕಾಗತ್ತೆ. ನೋಡಿ, 95, 80. ಸೊ ಇದ್ರಲ್ಲಿ ಕಡಿಮೆ 60 ಅಲ್ವಾ ಮ್ಯಾಥ್ಸು? ಅದು ಟೈಮ್ ಕನ್ಸ್ಯೂಮಿಂಗ್ ಅಲ್ವಾ? ಇಲ್ಲಿ 5 ಏನೋ 5 ಸಬ್ಜೆಕ್ಟ್ಸ್ ಇದೆ, ಓಕೆ. 6 ಸಬ್ಜೆಕ್ಟ್ಸ್, ಸಾರಿ, ಇದರಲ್ಲಿ 5 ಸಬ್ಜೆಕ್ಟ್ಸ್ ಇದೆ, ಓಕೆ. ಆದ್ರೆ ಈ ತರ ನಿಮ್ ಡೇಟಾದಲ್ಲಿ ಒಂದು 1000 2000 ಐಟಮ್ ಇದ್ದಾಗ ಮಿನಿಮಮ್ ಎಷ್ಟಪ್ಪ ನಿಮ್ದು ಸೆಲ್ಲಿಂಗ್ ಪ್ರೈಸ್ ಅಂತ ಕೇಳ್ಬಿಟ್ಟಾಗ ನೀವು ಅವಾಗ ಏನ್ ಮಾಡ್ತೀರಾ? ಒಂದೊಂದೇ ನೋಡ್ತಾ ಕುತ್ಕೊಳಕ್ಕಾಗತ್ತಾ? ನಿಜವಾಗ್ಲೂ ನೋಡಕ್ಕಾಗಲ್ಲ, ಅಷ್ಟು ಟೈಮು ಇರಲ್ಲ. ಮತ್ತೆ ಅದಕ್ಕೆ ಅಂತಾನೆ ಈ ಎಕ್ಸೆಲ್ ಅಲ್ಲಿ ಫಾರ್ಮುಲಾ ಇದೆ. ಆವಾಗ ನೀವು ಅದನ್ನ ಅಪ್ಲೈ ಮಾಡಿದ್ರೆ ಸಾಕು. ನೋಡಿ, is equal to open ಮಾಡಿ, MIN ಅಂದ್ರೆ ಮಿನಿಮಮ್ ಅಂತ ಸೆಲೆಕ್ಟ್ ಮಾಡಿ, ಇದಿಷ್ಟು ಡೇಟಾ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ರೆ ನಾನಿಲ್ಲಿ ಬರೀ ಇದನ್ನ ಮಾತ್ರ ಸೆಲೆಕ್ಟ್ ಮಾಡ್ತಿದ್ದೀನಿ. ನೀವು ಬೇಕಿದ್ರೆ ಇಷ್ಟು ಇದರಲ್ಲಿ ನೋಡಿ ಇದನ್ನೆಲ್ಲ ಸೆಲೆಕ್ಟ್ ಮಾಡ್ಕೊಬೋದು. ಸೊ ನನ್ಗೆ ಇಷ್ಟೇ ಡೇಟಾ ಬೇಕಾಗಿರೋದ್ರಿಂದ ಇಷ್ಟನ್ನು ಮಾತ್ರ ಸೆಲೆಕ್ಟ್ ಮಾಡ್ಕೋತಿದ್ದೀನಿ. ಸೆಲೆಕ್ಟ್ ಮಾಡಿ ಬ್ರಾಕೆಟ್ನ ಕ್ಲೋಸ್ ಮಾಡಿದ್ರೆ ನೋಡಿ 60 ಕಡಿಮೆ ಇರೋದು ಬಂತ. ಯಾವ ಸಬ್ಜೆಕ್ಟು? ಮ್ಯಾಥ್ಸು. ಈಸಿ ಅಲ್ವಾ? ನೋಡಿ, ಮ್ಯಾಕ್ಸಿಮಮ್ ಕಂಡುಹಿಡಿಬೇಕಾದ್ರೂ same formula, equals MAX open bracket, ಅಷ್ಟು ಡೇಟಾ ಸೆಲೆಕ್ಟ್ ಮಾಡ್ಕೊಂಡ್ರೆ ನಿಮಗೆ 95 ಕನ್ನಡ ಅಲ್ವಾ ಮ್ಯಾಕ್ಸಿಮಮ್ಮು. ಆವ್ರೇಜ್ ಗೊತ್ತಾಯ್ತು, ಮಿನಿಮಮ್ ಮಾರ್ಕ್ಸ್ ಅಷ್ಟು ಗೊತ್ತಾಯ್ತು, ಮ್ಯಾಕ್ಸಿಮಮ್ ಮಾರ್ಕ್ಸ್ ಹೇಗೆ ಕಂಡುಹಿಡಿಯೋದು ಅಂತ ಗೊತ್ತಾಯ್ತು. ಎಷ್ಟು ಸಬ್ಜೆಕ್ಟ್ ಇದೆ ಅಂದ್ರೆ ಅದು ಕೌಂಟಲ್ಲಿ ಕಂಡುಹಿಡಿಬೋದು. ನಾನು ಇವಾಗ ಏನು 5 ಇದೆ ಅಂದ್ರೆ ನಾನು ಈ ಡೇಟಾ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ ಅದಕ್ಕೆ. ಸೊ ನಿಮಗೆ ಇದು ಕೌಂಟ್ ಹೇಗೆ ನಿಮಗೆ ಗೊತ್ತಾಗ್ಲಿ ಅಂತ ನಾವು ಇದನ್ನೇ ಸೆಲೆಕ್ಟ್ ಮಾಡ್ಕೊಳ್ಳೋಣ ಕೌಂಟ್ಗೆ. ಸೊ ಒಂದು ಕ್ಲಿಯರ್ ಆಗಿರುತ್ತೆ ನಿಮಗೆ. ಪ್ಲಸ್ ಅಂತ ಯೂಸ್ ಮಾಡಿದ್ರು ಬರುತ್ತೆ. ಸೊ ಯೂಶಲಿ ಒಬ್ಬೊಬ್ರು ಅವ್ರ ಕನ್ವೀನಿಯಂಟ್ ತಕ್ಕನಾಗಿ ಯೂಸ್ ಮಾಡ್ತಾರೆ. Usually is equal to use ಮಾಡಿದ್ರೆ ತುಂಬಾನೇ ಒಳ್ಳೇದು.
Count open bracket ಆಯ್ತಲ್ವಾ, ಮ್ಯಾಕ್ಸಿಮಮ್. ಇದೇನಪ್ಪ ಲೆನ್ ಅಂತ ಇದೆ ಅಂತ ಅನ್ಕೋಬಹುದು. ಸೊ ಲೆನ್ ಅಂದ್ರೆ ಸೊ ಇದೆರಡು ಆನ್ಸರ್ ಮಾಡಬೇಕು ಅಂದ್ರೆ ನಾನು ಇನ್ನೊಂದು ಇದು ಮಾಡ್ಬೇಕಾಗುತ್ತೆ. ಇವಾಗ ಇಲ್ಲಿ ಕನ್ನಡ ಅಂತ ಇದೆ, ಇಂಗ್ಲಿಷ್ ಅಂತ ಇದೆ, ಮ್ಯಾಥ್ಸ್ ಅಂತ ಇದೆ, ಸೈನ್ಸ್ ಅಂತ ಇದೆ. ಕನ್ನಡದಲ್ಲಿ ಎಷ್ಟು ನಂಬರ್ ಅಪ್ಪ ಇದೆ ಅಂದ್ರೆ ಎಷ್ಟು ವರ್ಡ್ಗಳಿಂದ ಕನ್ನಡ ನೇಮು ಟೈಪ್ ಆಗಿದೆ ಅಂದ್ರೆ ನಾವು ಹೇಳಿಸ್ಬೇಕಾಗತ್ತೆ. KA 2 words, NN 2. So ಕನ್ನಡದಲ್ಲಿ ಟೋಟಲ್ KANNADA 1 2 3 4 5 6 7 number, ಅಂದ್ರೆ 7 ವರ್ಡ್ ಸೇರಿಸಿ ಕನ್ನಡ ಅನ್ನೋ ಒಂದು ಪದ ಫಾರ್ಮ್ ಆಗಿದೆ. ಸೊ ಎಷ್ಟು ನಂಬರ್ ಇದೆ ಅಂತ ಕಂಡುಹಿಡಿಬೇಕಲ್ಲ ನಾನು, ಅಂದ್ರೆ ಎಷ್ಟು ವರ್ಡ್ ಸೇರಿ ಈ ನಂಬರ್ ಈ ವರ್ಡ್ ಫಾರ್ಮ್ ಆಗಿದೆ ಅಂತ ಕಂಡುಹಿಡಿಬೇಕು ಅಂದ್ರೆ ಲೆನ್ ಅನ್ನೋ ಫಾರ್ಮುಲಾ ಯೂಸ್ ಮಾಡಬೇಕು. ಸೊ ಇಲ್ಲಿ ಒಂದು ಅದಕ್ಕೋಸ್ಕರನೇ ಅದ್ಬಿಟ್ಟು ಇದು ಬೇರೆ ಹೆಸರು ಹಾಕ್ತೀನಿ ನಾನು, ಸೂರ್ಯ ನಾರಾಯಣ ರೆಡ್ಡಿ. ಇದರಲ್ಲಿ ಎಷ್ಟು ವರ್ಡ್ ಇದೆ ಅಂತ ಕಂಡುಹಿಡಿಬೇಕಲ್ಲ ಅಂದಾಗ ಈ ಫಾರ್ಮುಲಾ ಯೂಸ್ ಮಾಡಿದ್ರೆ ತುಂಬಾನೇ ಈಸಿ. ನೋಡಿ, ಈಕ್ವಲ್ ಲೆನ್ ಅಂತ ಹಾಕಿ ಓಪನ್ ಬ್ರಾಕೆಟ್ ಮಾಡಿ ಇದನ್ನ ಸೆಲೆಕ್ಟ್ ಮಾಡಿದ್ರೆ ಟೋಟಲ್ ಇದರಲ್ಲಿ 20 ವರ್ಡ್ಸ್ ಇದೆ. ಬೇಕಿದ್ರೆ ಕೌಂಟ್ ಮಾಡಿ, 1 2 3 4 5 6 7 8 9 10 11 12 13 14 15 16 17 18 19 20. ಅಂದ್ರೆ ಇನ್ಕ್ಲೂಡಿಂಗ್ ಸ್ಪೇಸ್, ಅಂದ್ರೆ ಟೋಟಲ್ ಎಷ್ಟು ಆಗಿದೆ ಅಂತ ಬರುತ್ತೆ. ಇನ್ಕ್ಲೂಡಿಂಗ್ ಸ್ಪೇಸ್ ಕೂಡ ಇದರಲ್ಲಿ ಸೆಲೆಕ್ಟ್ ಆಗುತ್ತೆ, ಅದರಿಂದ 20 ಅಂತ ತೋರಿಸ್ತಿದೆ. ಸೊ ನೆಕ್ಸ್ಟ್ ಬಂದು ಟ್ರಿಮ್ ಅನ್ನೋ ಫಾರ್ಮುಲಾ, ಇದು ತುಂಬಾ ಯೂಸ್ಫುಲ್ ಆಗುತ್ತೆ. ಏನಕ್ಕೆ ಅಂದ್ರೆ ನೀವು ಎಷ್ಟೊಂದ್ ಸಾರಿ ಏನ್ ಮಾಡ್ತೀರಾ, ಡೇಟಾನ ಬೇರೆ ಕಡೆಯಿಂದ ಕಾಪಿ ಮಾಡ್ಕೊಳ್ಳೋ ಒಂದು ಪರಿಸ್ಥಿತಿ ಬರುತ್ತೆ. ಫಾರ್ ಎಕ್ಸಾಂಪಲ್ PDF ಆಗಿರ್ಬೋದು, ಬೇರೆ ಸಾಫ್ಟ್ವೇರ್ಗಳನ್ನ ಯೂಸ್ ಮಾಡ್ತಿರ್ತೀರಾ, ಅಲ್ಲಿ ಕಾಪಿ ಮಾಡ್ಕೊಂಡಾಗ ಸ್ಪೇಸಿಂಗ್ ಕರೆಕ್ಟ್ ಆಗಿರಲ್ಲ. ಸೊ ಹೇಗಿರುತ್ತೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ. ಹಿಂಗ್ ನೋಡಿ, ಇಲ್ಲಿ ತುಂಬಾ ಸ್ಪೇಸ್ ಬಂದ್ಬಿಡುತ್ತೆ ಹಿಂಗೆಂಗೋ ಕಾಪಿ ಮಾಡಿದಾಗ. ಸೊ ಇಲ್ಲೇನೋ ಒಂದೇ ಒಂದು ನೇಮ್ ಇದೆ, ನಾನೇನ್ ಮಾಡ್ಬಿಡ್ತೀನಿ, ಹಿಂಗೆ ಒಂದೇ ಒಂದು ನೇಮ್ ಇರೋದಕ್ಕೆ ನಾನೇನ್ ಮಾಡ್ತೀನಿ, ಇಲ್ಲಿ ಕರೆಕ್ಟಾಗಿ ಹೋಗಿ ಸಿಂಗಲ್ ಸ್ಪೇಸ್ ಕೊಟ್ಟು ಹಾಕ್ಬಿಡ್ತೀನಿ ನೋಡಿ. ಆದ್ರೆ ಈ ತರದ್ದು ಏನೋ ಒಂದ್ 1000 ಐಟಮ್ ಇದ್ದಾಗ ಹೇಗ್ ಮಾಡ್ತೀರಾ, ಅದು ತುಂಬಾ ಕಷ್ಟ ಆಗ್ಬಿಡುತ್ತಲ್ವಾ. ಅವಾಗ ಈ ಟ್ರಿಮ್ ಅನ್ನೋ ಒಂದು ಫಾರ್ಮುಲಾ ಹಾಕಿದ್ರೆ ನೀವೇನೂ ಮಾಡೋ ಅವಶ್ಯಕತೆ ಇಲ್ಲ, ಎಲ್ಲ ಅದೇ ಕ್ಲೀನ್ ಆಗಿ ಕರೆಕ್ಟಾಗಿ ಆರ್ಡರ್ಲಿ ನೇಮ್ನ ಪ್ಲೇಸ್ ಮಾಡುತ್ತೆ. ನೋಡಿ, is equal to trim open bracket, ಆ ಸೆಲ್ನ ಸೆಲೆಕ್ಟ್ ಮಾಡಿದ್ರೆ ನೋಡಿ ಈ ಫಾರ್ಮುಲಾದಲ್ಲಿದೆ. ಬೇಕಿದ್ರೆ ನಿಮ್ಗೆ ಬೇಡ ಅಂದ್ರೆ ಅದನ್ನ ವ್ಯಾಲ್ಯೂ ಪೇಸ್ಟ್ ಮಾಡ್ಕೋಬಹುದು. ವ್ಯಾಲ್ಯೂ ಪೇಸ್ಟ್ ಮಾಡಿದ್ರೆ ಈ ನಂಬರ್ ಇಲ್ಲಿ ಚೇಂಜ್ ಆದ್ರೂ ನಿಮ್ಗೆ ಅಲ್ಲಿ ಏನು ಎಫೆಕ್ಟ್ ಆಗಲ್ಲ. ಸೊ ನಾನೇನ್ ಮಾಡ್ತೀನಿ, ಇದನ್ನ ವ್ಯಾಲ್ಯೂ ಪೇಸ್ಟ್ ಮಾಡ್ಕೋತೀನಿ.
ನೋಡಿ, ಸಿಂಗಲ್ ವರ್ಡ್ ಸಿಂಗಲ್ ಸ್ಪೇಸಿಂಗ್ ಕರೆಕ್ಟಾಗಿ ಆಯ್ತಾ? ಸೊ ಅದೇ ತರ ನೀವು ಎಷ್ಟೇ ವರ್ಡ್ ಇರಲಿ, ಇಲ್ಲಿ ನೋಡಿ 3 ಸ್ಪೇಸ್ ಇರಲಿ, ಏನೇ ಇರಲಿ, ಇಲ್ಲಿ ಟ್ರಿಮ್ ಅಂತ ಮಾಡಿದಾಗ ಆ ಟೆಕ್ಸ್ಟ್ ಕರೆಕ್ಟಾಗಿ ಬರುತ್ತೆ ನಿಮಗೆ. ಸೊ ತುಂಬಾ ಯೂಸ್ಫುಲ್ ಆಗುತ್ತೆ. ನೀವು ಕಾಪಿ, ಎಸ್ಪೆಷಲಿ ಕಾಪಿನ ಪ್ರತಿಯೊಂದು ಬೇರೆ ಯಾವುದೇ PDF ಆಗಿರ್ಬೋದು, ಬೇರೆ ಯಾವುದೋ ಒಂದು ಸಾಫ್ಟ್ವೇರ್ ಇಂದ ಡೌನ್ಲೋಡ್ ಮಾಡಿದಾಗ ಈ ತರ ಪ್ರಾಬ್ಲಮ್ ಆದಾಗ ನೀವು ಇಷ್ಟು ಅಂದ್ರೆ ಈ ಟ್ರಿಮ್ ಅನ್ನೋ ಫಾರ್ಮುಲಾ ಯೂಸ್ ಮಾಡಿದ್ರೆ ತುಂಬಾ ಯೂಸ್ ಆಗುತ್ತೆ. ಸೊ ಇದನ್ನ ಇವತ್ತು ಇಷ್ಟು 10 ಫಾರ್ಮುಲಾ ಬಗ್ಗೆ, 10 ಫಾರ್ಮುಲಾ ಬಗ್ಗೆ ನೀವು ತಿಳ್ಕೊಂಡ್ರೆ ಅಲ್ವಾ. ಇವತ್ತು ಮಾಡಿರೋ ವಿಡಿಯೋದಲ್ಲಿ ನಿಮ್ಗೆ ಏನಾದರೂ ಡೌಟ್ಸ್ ಇದ್ರೆ ಸಲ ಕಮೆಂಟ್ ಮಾಡಿದ್ರೆ ನಾವು ಆ ಕಮೆಂಟ್ಗೆ ರೆಸ್ಪಾನ್ಸ್ ಮಾಡ್ತೀವಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸೊ ಅದ್ರ ಬಗ್ಗೆ ಬೇಕಿದ್ರೆ ಒಂದು ನಿಮ್ದು ಕಮೆಂಟ್ಸ್ಗೋಸ್ಕರನೇ ಕಮೆಂಟಲ್ಲಿ ಬರೋ ನಿಮ್ಗೆ ಏನು ರೆಸ್ಪಾನ್ಸ್ ಬರುತ್ತೆ ಆ ರೆಸ್ಪಾನ್ಸ್ ಮೇಲೆನೆ ನಾನು ನೆಕ್ಸ್ಟ್ ವಿಡಿಯೋ ಮಾಡ್ತೀನಿ. ಆ ಕಮೆಂಟಲ್ಲಿರೋ ಕ್ವಶನ್ಗಳನ್ನೇ ತಗೊಂಡು ಬೇಕಿದ್ರೆ ಒಂದು ವಿಡಿಯೋ ಬೇಕಿದ್ರೆ ಮಾಡೋಣ. ಸೊ ನಿಮಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ನಾನು ಮತ್ತೆ ಇನ್ನೊಂದು ಹೇಳ್ಬೇಕು, ಈ ಎಕ್ಸೆಲ್ ನಾನು ಏನಿದೆಯೋ ಈ ಒಂದೇ ಸೆಕ್ಟರ್ ಸೀಮಿತ ಆಗಿಲ್ಲ. ಈ ಮ್ಯಾನುಫ್ಯಾಕ್ಚರಿಂಗ್ ಇಂಡಸ್ಟ್ರಿ ಇರ್ಬೋದು, industrial sector, manufacturing, IT companies. ನೀವು ಒಂದು ಸಣ್ಣದೊಂದು ಆಡಿಟರ್ ಆಫೀಸ್ಗೆ ಹೋದ್ರೂ, ಸಣ್ಣದೊಂದು ಯಾವುದೇ ಒಂದು ಆಫೀಸ್ಗೆ ಹೋದ್ರು ತುಂಬಾ ಯೂಸ್ಫುಲ್ ಆಗುತ್ತೆ. ಇನ್ನು ಬೇಕಿದ್ರೆ ನಿಮ್ಗೆ ನೀವು ಯಾವುದೇ ಕೆಲ್ಸಕ್ಕೆ ಹೋದ್ರು ನಮ್ಮ ಎಕ್ಸ್ಪೀರಿಯನ್ಸ್ ಪ್ರಕಾರ ಹೇಳಿದ್ರೆ ನೀವು ಎಲ್ಲೇ ಕೆಲ್ಸಕ್ಕೆ ಹೋಗಿ ಎಕ್ಸೆಲ್ ಬಗ್ಗೆ ಖಂಡಿತ ಕೇಳೇ ಕೇಳ್ತಾರೆ. ನಿಮ್ಗೆ ಎಕ್ಸೆಲ್ ಗೊತ್ತಿಲ್ಲ ಅಂದ್ರೆ ನಿಜವಾಗ್ಲೂ ಕೆಲಸ ಸಿಗೋದು ತುಂಬಾನೇ ಕಷ್ಟ ಇದೆ. ಎಕ್ಸೆಲ್ ಗೊತ್ತಿದ್ರೆ ಇವನ್ ನೀವು PU ಮಾಡಿದ್ರು ಕೂಡ, PUC level ಅಲ್ಲಿ ಇದ್ರು ಕೂಡ ತುಂಬಾ ಒಳ್ಳೆ ಕೆಲಸಗಳು ಸಿಗುತ್ತೆ. ಸೊ ಮೇ ಬಿ ಈ ಟ್ಯೂಟೋರಿಯಲ್ಸು ಮಾಡ್ತಿರೋದು ತುಂಬಾ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ ನಿಮ್ಗೆ. ಕನ್ನಡದಲ್ಲಿ ಮೇ ಬಿ ನಾನು ಈ ವಿಡಿಯೋ ಮಾಡೋ ಉದ್ದೇಶ ಏನಪ್ಪಾ ಅಂದ್ರೆ, ನಾನು ತುಂಬಾ ನೋಡ್ತಿದ್ದೆ ಯೂಟ್ಯೂಬಲ್ಲಿ ಆಗಿರ್ಬೋದು, ಬೇರೆ ಕಡೆ ಸೋಷಿಯಲ್ ಪ್ಲಾಟ್ಫಾರ್ಮ್ ಅಲ್ಲಿ ನಾನು ನೋಡಿದಾಗ ಎಕ್ಸೆಲ್ ಬಗ್ಗೆ ವಿಡಿಯೋಗಳಿರೋದು ಅದು ಬೇರೆ ಲ್ಯಾಂಗ್ವೇಜ್ ಅಲ್ಲಿ ಇರೋದು. ನಾನು ಅನ್ಕೋತಿದ್ದೆ, ನಾವು ಅನ್ಕೋತಿದ್ವಿ, ನಾವ್ ಯಾಕೆ ಮಾಡಬಾರ್ದು, ಕನ್ನಡಿಗರಿಗೆ ಕನ್ನಡದಲ್ಲೇ ಯಾಕೆ ಒಂದು ಈ ತರ ಒಂದು ವಿಡಿಯೋಗಳನ್ನ ಮಾಡಬಾರ್ದು, ತುಂಬಾ ಯೂಸ್ಫುಲ್ ಆಗುತ್ತೆ. ಎಷ್ಟೊಂದ್ ಜನ ಇವಾಗ ಹಳ್ಳಿ ಕಡೆ ಅವ್ರಿಗೆ ಹಳ್ಳಿಯಲ್ಲಿ ಹೋದವ್ರಿಗೆಲ್ಲ ಕಂಪ್ಯೂಟರ್ ಕ್ಲಾಸು ಅಲ್ಲೆಲ್ಲ ಹೋಗೋದು ತುಂಬಾ ಕಷ್ಟ ಆಗುತ್ತೆ. ಆ ಕಷ್ಟ ಆದ್ರೂ ಅಲ್ಲಿ ಕೆಲಸದಲ್ಲಿ ಏನ್ ಬೇಕು ಅಂತ ಹೇಳ್ಕೊಡ್ತಾರೆ, ಹೇಗೆ ಹೇಳ್ಕೊಡ್ತಾರೆ ಅನ್ನೋದು ನಾವೇನಾದ್ರೂ ಈ ವಿಡಿಯೋ ಮುಖಾಂತರ ಮಾಡಿದ್ರೆ ತುಂಬಾ ಜನಕ್ಕೆ ರೀಚ್ ಆಗ್ಬೋದು, ಮತ್ತೆ ತುಂಬಾ ಯೂಸ್ಫುಲ್ ಆಗುತ್ತೆ. ಹಳ್ಳಿಯಲ್ಲಿ ಓದೋ ಹುಡುಗರಿಗಾಗಿರ್ಬೋದು, ಇವನ್ ಎಷ್ಟೊಂದ್ ಜನಕ್ಕೆ ಸಿಟಿಯಲ್ಲೂ ಓದ್ತಿರ್ತಾರೆ, ಸಿಟಿಯಲ್ಲಿ ಓದಿರೋ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ತುಂಬಾ ಕಷ್ಟ ಆಗುತ್ತೆ ಅವ್ರಿಗೆ, ಏನು ಎಕ್ಸೆಲ್ ಗೊತ್ತಿಲ್ಲ ಅಂದ್ರೆ. ನೀವು ಯಾವಾಗ ನೀವು ಈ ಬೇಸಿಕ್ ಫಾರ್ಮುಲಾಗಳನ್ನೆಲ್ಲ ತಿಳ್ಕೊಂಡು ಕೆಲ್ಸಕ್ಕೆ ಹೋಗ್ತಿರೋ, ಇಂಟರ್ವ್ಯೂಗೆ ಹೋಗ್ತಿರೋ, ಅಲ್ಲಿ ಹೋದ್ರೆ ಖಂಡಿತವಾಗಿಯೂ ಈ ಫಾರ್ಮುಲಾಗಳೆಲ್ಲ ನಿಮ್ಗೆ ಗೊತ್ತಿದ್ರೆ ಇಂಟರ್ವ್ಯೂನ ಈಸಿಯಾಗಿ ಕ್ರ್ಯಾಕ್ ಮಾಡ್ಬೋದು. ಮತ್ತೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಿಮ್ಗೆ ಅಲ್ಲಿ ಬೆಲ್ ಐಕಾನ್ ಕಾಣಿಸ್ತಿದೆಯಲ್ಲ, ಆ ಬೆಲ್ ಐಕಾನ್ ಪ್ರೆಸ್ ಮಾಡಿದ್ರೆ ನಮ್ಮ ಎಲ್ಲಾ ವಿಡಿಯೋಗಳು ನಿಮ್ಗೆ ನೋಟಿಫಿಕೇಶನ್ ಅಲ್ಲಿ ಬರುತ್ತೆ. Thank you very much. ಧನ್ಯವಾದಗಳು.